ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಅರ್ಶಿನ ಆಡ್ಲಿಕ್ಕೆ ರೆಡಿ ಆಗಿದ್ದೀವಿ. ಮತ್ತು ನಮ್ದು ಮೈಕದ ಎಷ್ಟೊಂದು ಪ್ರಾಬ್ಲಮ್ ಆಗದ. ನಾವು ಮೊಬೈಲಕ್ಕೆ ಮೈಕ್ ಏನು ಹಾಕಿದ್ವಲ್ಲ, ಆ ಮೈಕದ ಪ್ರಾಬ್ಲಮ್ ಆಗೈತಿ. ಮತ್ತು ಇಲ್ಲಿ ಹುಡೇದ್ ಮಂಜು ಸರ್, ಜ್ಯೋತಿರ್ಲಿಂಗ್ ಸರ್ ಅವರಿಗೆ ಭೇಟಿ ಆಗ್ತಾ ಇದ್ದಾನೆ. ಎಷ್ಟು ಮಕ್ಕಳ ಬಗ್ಗೆ ಹೊಗಳ್ತಾ ಇದ್ದಾನೆ, ಒಳ್ಳೆ ಒಳ್ಳೆ ಹಾಡ ಹೇಳ್ತಾ ಇದ್ದಾರೆ ಸರ್, ಭಾಳ ಚೆನ್ನಾಗಿ ಹೇಳ್ತಾ ಇದ್ದಾರೆ ಅಂತ ಇದ್ದಾನೆ. ಇಲ್ಲಿ ಜ್ಯೋತಿರ್ಲಿಂಗ ಹೊನ್ಕಟ್ಟಿ ಸರ್ ಅವರ ಹಾಡ ಹೇಳ್ತಾ ಇದ್ದಾರೆ. ನಮ್ಮ ಮನೆಯವರು ಮತ್ತು ಅವರ ಫ್ರೆಂಡ್ ಗ್ರೂಪ್ಸ್ ನೋಡಿ ಅಲ್ಲಿ ಅವರಂತೂ ನೆಲದ ಮೇಲೆ ನಿಲ್ತಾ ಇಲ್ಲ, ಅಷ್ಟು ಚೆನ್ನಾಗೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಭಾಳ ಎಂಜಾಯ್ ಮಾಡ್ತಾ ಇದ್ದಾರೆ. ನನಗೆ ಈ ಖುಷಿನ ನಮ್ಮ ಮನೆಯವರ ಮುಖದ ಮೇಲೆ ನೋಡೋದಿತ್ತು. ಭಾಳ ನಿಜವಾಗ್ಲೂ ಎಂಜಾಯ್ ಮಾಡ್ತಾರೆ ಅವ್ರು. ಮೊದಲಿಂದನೂ ಹೀಗೆ ಅದಾರ ಮತ್ತು ಇವಾಗಂತೂ ಭಾಳ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಆಮೇಲೆ ಇವಾಗ ನಿಂಗಿ ನಿಂಗಿ ಸಾಂಗ್ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಎಲ್ಲರೂ ಯಾವ ರೀತಿ ರೆಡಿ ಆಗಿದ್ದಾರೆ ನಿಂಗಿ ನಿಂಗಿ ಮಾಡಲಿಕ್ಕೆ. ಜ್ಯೋತಿರ್ಲಿಂಗ ಹೊನ್ಕಟ್ಟಿ ಸರ್ ಅವರು ಜಾನಪದ ಒಳಗೆ ಭಾಳ ಫೇಮಸ್ ಅದಾರ. ಅದ್ರೊಳಗೆ ಹಾಡ ಅಂತ ಇದಾರಲ್ಲ, ಆ ಹಾಡಕ್ಕೆ ಇವರೇ ನಿಲ್ತಾನೆ ಇಲ್ಲ, ಎಷ್ಟು ಹಂಗೆ ಡ್ಯಾನ್ಸ್ ಮಾಡಿದ್ದ ಮಾಡಿದ್ದ. ಅವ್ರ ಡ್ಯಾನ್ಸ್ ನೋಡಬೇಕು, ಆ ನೋಡೋ ಖುಷಿನ ಬೇರೆ ಇರ್ತದೆ. ಭಾಳ ಸಖತ್ ಎಂಜಾಯ್ ಮಾಡ್ತಾರೆ ಇವರು ಎಲ್ಲ. ಹೊಂಗಲ್ ಫ್ಯಾಮಿಲಿ ಒಳಗೆ ಇವ್ರು ನಮ್ಮ ಮನೆಯವ್ರು ಕೂಡಿಬಿಟ್ರಂದ್ರೆ ಮುಗ್ದ ಹೋತು, ಅದು ಫುಲ್ ಎಂಜಾಯ್ ಮಾಡ್ತಾರೆ ನೋಡಿ. ಎಲ್ಲರಿಗೂ ನಿಮಗೆ ಭಾಳ ಅಂದ್ರೆ ಭಾಳ ಇವರಿಗೆಲ್ಲ ನೀವು ಎಂಜಾಯ್ ಮಾಡಿಸ್ತೀರ.
ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳಿ ಓ ಚಲುವೆ, ಚಲುವಿನ ಹೂವೆ. ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳಿ ಓ ಚಲುವೆ, ಚಲುವಿನ ಹೂವೆ.
ಲೋಕ್ರೆ ಸರ್ ಅವರಂತೂ ಏನು ಹೇಳೋದೇನಿಲ್ಲ, ಭಾಳ ಚೆನ್ನಾಗಂದ್ರೆ ಭಾಳ ಚೆನ್ನಾಗಿ ಹಾಡು ಹೇಳ್ತಾರೆ ಅವ್ರು. ಹಿಂದಿ ಸಾಂಗ್ ಅಂತೂ ಹಳೇ ಸಾಂಗ್ಗಳು ಕೇಳಬೇಕನ್ನಿಸ್ತದ. ಅವ್ರು ಹಾಡಬೇಕಾದ್ರೆ ಅಲ್ಲಿಂದ ಎದ್ದು ಹೋಗ್ಬೇಕು ಅನ್ಸಲ್ಲ, ಅಷ್ಟು ಚೆನ್ನಾಗಿ ಅವ್ರು ಹೇಳ್ತಾರೆ. ಭಾಳ ಚೆನ್ನಾಗಿ ಖುಷಿ ಆಗ್ತದೆ ಅವ್ರ ಸಾಂಗ್. ಖರೆ ಇಲ್ಲಿ ನಾವು ಕಾಪಿ ರೈಟ್ ಬರ್ತದಂತ ಹಾಕ್ತಿಲ್ಲ. ಆಮೇಲೆ ಸಾಗರ್ ಕಿತ್ತೂರು ಸರ್, ನಮ್ಮ ಮನೆಯವರು, ಆಮೇಲೆ ಅವರು ಶಂಕರ್ ಅವರು, ಏನು ಹೇಳೋದನೇ ಇಲ್ಲ ಬಿಡಿ. ಅವ್ರದ್ದು ಏನು ಡ್ಯಾನ್ಸ್ ಏನು ಭಾರಿ ಮಾಡ್ತಾ ಇದ್ದಾರೆ. ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಿದ್ರು ಬಿಡಿ ನಮ್ಮ ಮನೆಯವ್ರು. ಅರ್ಶಿನ ಕಾರ್ಯಕ್ರಮ ದಿನ, ಸಂಘಮಿತ್ರದ ಫಂಕ್ಷನ್ ದಿನ ನಮ್ಮ ಮನೆಯವ್ರಂತೂ ನೆಲದ ಮೇಲೆ ಇಲ್ಲ ನೋಡಿ. ಮಗಳ ಕಾರ್ಯಕ್ರಮ ಇದೆ ಅಂತ ಹೇಳಿ ಖುಷಿಯಿಂದ ಎಲ್ಲ ಮಾಡೋಣ ಅಂತ ಹೇಳಿ ಭಾಳ ಎಂಜಾಯ್ ಮಾಡಿದರು. ನಾವು ಭಾಳ ಎಲ್ಲರೂ ಎಂಜಾಯ್ ಮಾಡಿದ್ವಿ. ಒಳ್ಳೆ ಒಳ್ಳೆ ಸಾಂಗ್ ಕೇಳಿದ್ವಿ ನಾವು.
ಟೈಮ್ ಬೇರೆ ಆಗಿತ್ತು ಮತ್ತು ಅರಿಶಿಣದ ಕಾರ್ಯಕ್ರಮ ಆ ಕಡೆ ನಡೆದಿತ್ತು. ಆದರೂ ಇವರೇನು ಹಾಡೋದು ಮತ್ತು ಎಲ್ಲ ಡ್ಯಾನ್ಸ್ ಮಾಡೋದು ಬಿಡ್ತಾನೆ ಇರಲಿಲ್ಲ. ಮತ್ತು ಇಲ್ಲಿ ಶಾಲನ್ ಮ್ಯಾಮ ಅವರು ಮತ್ತು ಅವರ ಮಗಳು, ಅಳಿಯವರು, ಅವರು ಎಲ್ಲ ಎಷ್ಟು ಚೆನ್ನಾಗೆಲ್ಲ ವಿಡಿಯೋ ಮಾಡಿಕೊಂಡು ಎಷ್ಟೆಲ್ಲ ಪ್ರೀತಿಯಿಂದ ಮಾತಾಡ್ತಾ ಇದ್ರಲ್ಲ, ನೋಡಿದ ಮೇಲೆ ಖುಷಿ ಆಯ್ತು ಅವ್ರದ್ದು. ಆಮೇಲೆ ಸಾಗರ್ ಸರ್ ಅಂತೂ ಮೈಕ್ ಸಿಕ್ಕಿದ್ರೆ ಸಾಕು, ಭಾಳ ಚೆನ್ನಾಗಿ ಅವ್ರು ಕಾಮಿಡಿ ಮಾಡ್ತಾರೆ. ಕಾಮಿಡಿ ಮಾಡ್ತಾಯಿದ್ರು, ಅಲ್ಲಿ ಇಲ್ಲಿ ಕ್ಲಿಯರ್ ಕೇಳಿಸಿಲ್ಲ, ಸ್ಪಷ್ಟವಾಗಿ ಅದು ಅವ್ರು ಮಾತಾಡಿದ್ದು ಬಂದಿಲ್ಲ, ಅದ್ರ ಸಲುವಾಗಿ ಬಿಡೋಕ್ಕಾಗಿಲ್ಲ. ಆದರೂ ಭಾಳ ಚೆನ್ನಾಗಿ ಕಾಮಿಡಿ ಮಾಡ್ತಾರೆ. ನೀವು ಅವ್ರ ಕಾಮಿಡಿ ಕೇಳಬೇಕು. ಕೇಳಿದರೆ ಇಷ್ಟು ನಗ್ತೀವಲ್ಲ, ಇಷ್ಟು ನಗ್ತೀವಿ, ಭಾಳ ನಗ್ತೀವಿ ನಿಜವಾಗ್ಲೂ. ಭಾಳ ಅವ್ರು ಬಂದರೆ ನಮ್ಗೆ ಒಳ್ಳೆ ಚೆನ್ನಾಗಿ ಟೈಮ್ ಪಾಸ್ ಆಗ್ತದೆ ನೋಡಿ. ಆಮೇಲೆ ಮುಂದೆ ಎಕ್ಸಾಮ್ ಇತ್ತು, ಮತ್ತು ಅವಳಿಗೆ ಹಂಗೆ ಕರ್ಕೊಂಡು ಹೋಗಿದ್ವಿ. ಅವಳು ಬಂದಿದ್ಲು, ಅವಳು ಭಾಳ ಎಂಜಾಯ್ ಮಾಡಿದ್ಲು. ಇಲ್ಲಿ ನೋಡಿ, ಮತ್ತೆ ಡ್ಯಾನ್ಸ್ ಕಾರ್ಯಕ್ರಮ, ಹಾಡಿನ ಕಾರ್ಯಕ್ರಮ ಮುಗಿದ್ಮೇಲೂ ಮತ್ತೆ ಎಲ್ಲರೂ ಮಾತಾಡ್ಕೊಂಡು ನಿಂತಿದ್ದಾರೆ ಅಂದಮೇಲೆ ಎಷ್ಟು ಅದು ಮಾತಾಡೋದು, ಮಾಡೋದು, ಎಲ್ಲ ಭೇಟಿಯಾಗೋದು, ಒಂದು ಫಂಕ್ಷನ್ ಒಳಗೆ ಎಲ್ಲರೂ ಸಿಗೋದು, ಎಷ್ಟು ಮಾತಾಡಿದ್ರು ಮಾತ ಮುಗಿಯಲ್ಲಲ್ಲ. ನಿಮ್ಮ ಕಡೆನೂ ಹಿಂಗೆ ಮಾಡ್ತೀರಾ ನೀವು? ಎಲ್ಲ ಫ್ರೆಂಡ್ಸ್ ಕೂಡಿದ ಮೇಲೆ ಹೆಂಗೆ ಟೈಮ್ ಹೋಗ್ತದೆ ಗೊತ್ತಾಗಲ್ಲ, ಹೆಂಗೆ ರಾತ್ರಿ ಆಗಿರ್ತದೆ, ಮತ್ತು ಬೆಳಿಗ್ಗೆ ಮದುವೆದೆಲ್ಲ ತಯಾರಿ ಮಾಡ್ಕೊಳ್ಳೋದಿರ್ತದೆ, ಅದೆಲ್ಲ ನಾವು ಮರ್ತು ಬಿಟ್ಟಿರ್ತೀವಿ. ಇಲ್ಲಿ ನೋಡಿ, ನಾವು ಬರೋ ತನಕ ಒಂದು ಅರಿಶಿನ ಕಾರ್ಯಕ್ರಮ ಸ್ಟಾರ್ಟ್ ಆಗಿತ್ತು. ಆಮೇಲೆ Decoration ಅಂತೂ ಇಷ್ಟು ಚೆನ್ನಾಗಿ ಮಾಡಿದ್ರಲ್ಲ, ನಿಜವಾಗ್ಲೂ ಸುನೀತಾ ಹೊಂಗಲ್ ಅವರಿಗೆ ಮತ್ತು ಸಂತೋಷ್ ಹೊಂಗಲ್ ಅವರಿಗೆ ನನ್ನ ಕಡೆಯಿಂದ ನಾವು ಭಾಳ ಧನ್ಯವಾದ ಹೇಳ್ತೀವಿ. ಭಾಳ ಚೆನ್ನಾಗೆಲ್ಲ ಮಾಡಿದ್ರು ಅವರು. ನಮಗೆ ಹೊಸ ಟೈಪ್ ನೋಡೋಕೆ ಸಿಕ್ತು. ಆಮೇಲೆ ಫೋಟೋಸ್ ಅಂತೂ ಇಷ್ಟು ತೊಗೊಂಡ್ವಲ್ಲ, ಇಷ್ಟು ತೊಗೊಂಡ್ವಿ. ಎಲ್ಲರೂ ಫೋಟೋ ಶೂಟ್ ಮಾಡ್ಕೊಳ್ಳಿಕ್ನು ಅವ್ರು ಹೇಳ್ತಾ ಇದ್ರು, ನೀವು ಎಲ್ಲರೂ ಫೋಟೋ ತೊಗೊಳ್ರಿ, ಯಾರ್ಯಾರು ಫೋಟೋ ತೊಗೊಳ್ಳಿ, ಎಷ್ಟು ಪ್ರೀತಿಯಿಂದ ನಮಗೆಲ್ಲ.
ಇಲ್ಲಿ ನೋಡ್ರಿ. ಇಲ್ಲೊಂದು ಡ್ಯಾನ್ಸ್ ಆಗ್ಲಿ ಈಗ. Thank you.
ಎಲ್ಲರೂ ನಾವು ಡ್ಯಾನ್ಸ್ ಮಾಡಿದ್ದ ಹಾಡಿಗಂತೂ ಇಷ್ಟೊಂದು ಹೇಳ್ತಾ ಇದ್ರಲ್ಲ, ಎಲ್ಲರೂ ಮತ್ತೊಂದು ಡ್ಯಾನ್ಸ್ ಆಗಲಿ ನಿಮ್ದು, ಮಾಡ್ರಿ ಮಾಡ್ರಿ ಅಂತ ಇಲ್ಲಿ ಎಷ್ಟೊಂದು ಹೊಗಳ್ತಾ ಇದ್ರು ನಮಗೆ. ಅರ್ಶಿಣದ ಕಾರ್ಯಕ್ರಮನು ಭಾಳ ಅಂದ್ರೆ ಭಾಳ ಚೆನ್ನಾಗಾಯಿತು. ಭಾಳ ಚೆನ್ನಾಗಿ ನೀಟಾಗೆಲ್ಲ ಮಾಡಿದ್ರು ಅವರು. ಆಮೇಲೆ ನಾವಂತೂ ಎಲ್ಲ ಕಡೆ ವಿಡಿಯೋ ಶೂಟಿಂಗ್, ಆಮೇಲೆ ಇದು ಶಾರ್ಟ್ಸ್ ಅದೆಲ್ಲ ಮಾಡ್ಕೋತಾ ಇದ್ವಿ. ಯಾರ್ಯಾರು ಭೇಟಿ ಆಗ್ತಾರಲ್ಲ ಅವ್ರಿಗೆಲ್ಲ ಕರ್ಕೊಂಡು ಭಾಳಷ್ಟು ಒಳ್ಳೆ ಒಳ್ಳೆ ಶಾರ್ಟ್ಸ್ಗಳು ಮಾಡಿದ್ದೀವಿ. ಮತ್ತು ನೀವೆಲ್ಲ ಶಾರ್ಟ್ಸು ನೋಡಿರಿ, ವಿಡಿಯೋಸು ನೋಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ನಿಮ್ಮಿಂದನ ನಾವು ಇಷ್ಟೆಲ್ಲ ಮುಂದೆ ಹೋಗ್ತಾ ಇದ್ದೀವಿ. ನಿಮ್ಮ ಸಪೋರ್ಟ್ ಇಲ್ಲದೆ ನಮಗೇನು ಮಾಡೋಕ್ಕಾಗಲ್ಲ. ಆದರೂ ನೀವೆಲ್ಲ ಭಾಳ ಸಹಕಾರ ಮಾಡಿದ್ದೀರಾ ನನಗೆ. ಆಮೇಲೆ ಇಲ್ಲಿ ಅವರು ಶಾಲನ ಮುರುಗೋಡ್ ಮ್ಯಾಮ, ಆಮೇಲೆ ಅವ್ರ ಮಗಳು, ಅವರು ಎಲ್ಲ ಎಷ್ಟು ನಮ್ಗೆ ಇದು ಮಾಡಿದರು, ಎಷ್ಟೆಲ್ಲ ಚೆನ್ನಾಗಿ ನೀವೇ ಮಾಡ್ತಾ ಇದ್ದೀರಾ, ಎಷ್ಟು ಎಂಜಾಯ್ ಮಾಡ್ತಾ ಇದ್ದೀರಾ ನೀವು, ಎಷ್ಟು ಆ್ಯಕ್ಟಿವ್ ಇದ್ದೀರಾ ಅಂತ ಹೀಗೆಲ್ಲ ನಮಗೆಲ್ಲ ಅವರು ಹೇಳ್ತಾ ಇದ್ರು. ಎಲ್ಲ ಅವ್ರು ಮಾತಾಡೋದು ನೋಡಿ ನಮ್ಗೆ ಇನ್ನೂ ಇನ್ನೂ ಮಾಡಬೇಕು, ಇನ್ನೂ ಎಲ್ಲ ಇದು ಮಾಡಬೇಕು ಅಂತ ಎಷ್ಟು ಹುಮ್ಮಸ್ಸು ಬರ್ತಾ
ಮಾಡ್ತೀರಿ ಅಂತ.
ಮ್ಯಾಮ್, ಇಲ್ಲಿ ಬನ್ನಿ. ಇದು ಫುಲ್ ದೊಡ್ಡ ಮೆಮೊರಿ ಐತಿ ಅಂತ ಸುಮ್ಮನೆ ಹಿಂಗೆ ಮಾಡ್ತೀನಿ.
ಆವಾಗ ಟೈಮ್ ರಾತ್ರಿ ಮೋಸ್ಟ್ಲಿ 1 ಗಂಟೆ ಆಗಿರಬೇಕು. ಇನ್ನೂ ನಮ್ಮ ಕಾರ್ಯಕ್ರಮಗಳು ಮುಗಿತಾ ಇಲ್ಲ ನೋಡಿ. ಆಮೇಲೆ ಸಮೂ ಡ್ರೈವಿಂಗ್ ಮಾಡ್ತಾ ಇದ್ದಾಳೆ ನೋಡಿ. ಎಷ್ಟು ದಿನದಾದ್ಮೇಲೆ ಸಮೂಹನು ಒಂದು ಅವಕಾಶ ಸಿಕ್ತು, ಅವಳು ಚಾನ್ಸ್ ಹೊಡೆದ್ಲು. ಮತ್ತು ಇವರಿಗೆ ಹೋಗೋಣ ಟೈಮ್ ಆಗದ ಅಂತ ಇದ್ದೀನಿ. ಮತ್ತು ಇವರು ಎಲ್ಲರಿಗೂ ಇನ್ನೂ ಹಚ್ಚೋದ್ರೊಳಗೆ ಇದ್ದಾರೆ. ಮತ್ತು ನಾನು ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ನಾಳೆ ಮದುವೆಗೆ ರೆಡಿ ಆಗೋದದ, ಯಾವ್ಯಾವ ರೀತಿ ರೆಡಿ ಆಗ್ತೀನಿ, ಏನೇನು ಮಾಡ್ತೀನಿ ಇನ್ನೂ ನೋಡಕ್ಕೆ ರೆಡಿ ಇದ್ದೀರಲ್ಲ ನೀವು. ಮದುಮಕ್ಕಳಿಗೆ ಅಕ್ಷತೆ ಹಾಕಾಕ ಬೇಗ ಎದ್ದ ಎಲ್ಲರೂ ರೆಡಿ ಆಗ್ರಿ ಮತ್ತು ಅವ್ರಿಗೆ ಆಶೀರ್ವಾದ ಮಾಡಿರಿ ಎಲ್ಲರೂ. ಮತ್ತು ನೀವೆಲ್ಲ ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ಭಾಳ ಧನ್ಯವಾದ ನೋಡಿ ನಿಮಗೆ. ಮತ್ತು ಈ ಮನೆ ಮಗಳನ್ನು ನೀವು ಮುಂದಕ್ಕೆ ತೊಗೊಂಡೋಗ್ರಿ. ಮತ್ತು ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಬೇಕು. ಮತ್ತು ನೀವು ಖುಷಿಯಿಂದ ಪ್ರೀತಿಯಿಂದ ಇರಬೇಕು, ಎಲ್ಲರೂ ನಗ್ನಗ್ತಾ ಇರಬೇಕು. ನೀವು ಎಷ್ಟು ಖುಷಿಯಿಂದ ಇರ್ತೀರಾ, ನಾವು ಅಷ್ಟು ಖುಷಿಯಾಗಿರ್ತೀವಿ.